ತಂದೆಯಾದ ದೇವರನ್ನು ಉನ್ನತವಾಗಿ ಅವರು ಪರಿಚಯ ಮಾಡಿದ್ದಾರೆ. ದೇವರ ಉದ್ದೇಶಗಳನ್ನು ಅವರು ಪರಿಚಯ ಮಾಡಿದ್ದಾರೆ. ಈಗಿನ ಕಾಲದಲ್ಲಿ ದೇವರ ಉದ್ದೇಶಗಳು, ದೇವರ ಕೆಲಸಗಳು, ಕಾರ್ಯಗಳು ಈ ಸಮಾಜದಲ್ಲಿ ಪರಿಚಯ ಮಾಡಬೇಕು. ಆದರೆ ಏನು ಪರಿಚಯ ಆಗ್ತಾ ಇದೆ, ಯಾವುದನ್ನು ಕುರಿತು ಪರಿಚಯವಾಗ್ತಾ ಇದೆ ಅಂತ ನೋಡುವಾಗ, ದೇವರು ನೇಮಿಸಿರುವ ಕಾರ್ಯಕ್ರಮಗಳು ಪರಿಚಯವಾಗ್ತಾ ಇದೆಯಾ, ಅಥವಾ ಮನುಷ್ಯರು ತಮ್ಮ ಸ್ವಂತ ಕಲ್ಪನೆಯಿಂದ ಪರಿಚಯ ಮಾಡ್ತಾ ಇದ್ದಾರಾ ಅಂತ ಗಮನಿಸಬೇಕು. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಹಲೋ. ಪ್ರಿಯರಾದ ದೇವರ ಮಕ್ಕಳಿರ, ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡಬೇಕಾ ಮಾಡಬಾರ್ದಾ ಎನ್ನುವಂಥದ್ದು ಅದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆಚರಣೆ ಮಾಡ್ತೀರೋ ಬಿಡುತ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ದೇವರ ಮಕ್ಕಳು ಎಂದು ಕರೆಯಲ್ಪಡುತ್ತಿರುವಂಥ ಭಕ್ತರು ಭಕ್ತಿಯಲ್ಲಿ ವೃದ್ಧಿಯಾಗಬೇಕು. ಯಾವುದರಲ್ಲಿ ವೃದ್ಧಿಯಾಗಬೇಕು? ಭಕ್ತಿಯಲ್ಲಿ ವೃದ್ಧಿಯಾಗಬೇಕು, ನಂಬಿಕೆಯಲ್ಲಿ ವೃದ್ಧಿಯಾಗಬೇಕು, ಆತ್ಮಿಕವಾದಂಥ ಜ್ಞಾನದಲ್ಲಿ ವೃದ್ಧಿಯಾಗಬೇಕು. ನಾವು ಈ ಸಮಾಜದಲ್ಲಿ ಚಿಕ್ಕ ಕಾರ್ಯಕ್ರಮಗಳು ಮಾಡಿದ್ರು, ದೊಡ್ಡ ಕಾರ್ಯಕ್ರಮಗಳು ಮಾಡಿದ್ರು, ಯೇಸು ಕ್ರಿಸ್ತರ ಹೆಸರಿನಲ್ಲಿ ಕಾರ್ಯಕ್ರಮಗಳು ಮಾಡಿದ್ರು, ಅಲ್ಲಿ ಮೊದಲನೇದಾಗಿ ತಂದೆಯಾದ ದೇವರು ಯೇಸು ಪ್ರಭು ಪವಿತ್ರಾತ್ಮರು ಅವರು ಸಂತೋಷ ಪಡಬೇಕು.
ಅವರಿಗೆ ಘನತೆ ಮಹಿಮೆ ಉಂಟಾಗಬೇಕು. ಎರಡನೇದಾಗಿ ಭಕ್ತರು ಭಕ್ತಿಯಲ್ಲಿ ವೃದ್ಧಿಯಾಗಬೇಕು. ಹೊಸಬರು ಯಾರಾದರೂ ಕೇಳಿದಾಗ, ಹೊಸಬರು ಯಾರಾದರೂ ಈ ಒಂದು ಕಾರ್ಯಕ್ರಮಗಳನ್ನು ನೋಡಿದಾಗ, ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾದಾಗ, ಸಭೆಯಲ್ಲಿ ಸೇರಿದಾಗ ಯಾರಾದರೂ ಹೊಸಬರು ಬಂದು ಅವರು ಆತ್ಮಿಕವಾದಂಥ ದೇವರ ಜ್ಞಾನವನ್ನು ಕಲಿಬೇಕು. ದೇವರ ಜ್ಞಾನವನ್ನು, ದೇವರ ಉದ್ದೇಶಗಳನ್ನು ಕಲಿಬೇಕು. ಒಂದು ವೇಳೆ ದೇವರ ಜ್ಞಾನ, ದೇವರ ಉದ್ದೇಶ ಕಲ್ತಿಲ್ಲ, ಅವ್ರು ತಿಳ್ಕೊಂಡಿಲ್ಲ, ಈ ಕಾರ್ಯಕ್ರಮದ ಮೂಲಕ ಅವ್ರಿಗೇನೂ ತಿಳಿಸಿಲ್ಲ, ಕೇವಲ ಲೋಕದಲ್ಲಿ ಎಲ್ಲ ಕಾರ್ಯಕ್ರಮಗಳು ಅಂದರೆ ಈ ಡ್ಯಾನ್ಸ್ಗಳು, ಹಾಡುಗಳು, ಇಲ್ಲಾಂದರೆ ಏನೋ ಕತೆಗಳು, ಹೀಗೆ ಇದ್ದಾಗ ಹೊಸಬರು ಯಾರಾದರೂ ಬಂದರೆ ಅವರು ಏನೂ ತಿಳ್ಕೊಳ್ಳಲ್ಲ ಪ್ರಿಯರೇ. ಮೊದಲನೇದಾಗಿ ಸಭೆಯಲ್ಲಿ ದೇವರ ಮಕ್ಕಳು ಎಂದು ಕರೆಯಲ್ಪಡುತ್ತಿರುವಂಥ ನಾವು ಒಂದು ಕಾರ್ಯಕ್ರಮದ ಮೂಲಕ ಆತ್ಮಿಕವಾಗಿ ಬೆಳಿಬೇಕು. ಈ ಹಬ್ಬದ ಮೂಲಕ ಆಗಿರ್ಬೋದು, ಇಲ್ಲ ಬರ್ತ್ಡೇ ಕಾರ್ಯಕ್ರಮಗಳ ಮೂಲಕ ಆಗಿರ್ಬೋದು, ಇಲ್ಲಾಂದರೆ ಬೇರೆ ಕಾರ್ಯಕ್ರಮಗಳು ಯಾವುದೇ ಆಗಿರ್ಬೋದು, ಒಂದು ಗೃಹ ಕೂಟ ಆಗಿರ್ಬೋದು, ಒಂದು ಸಭೆ ನಡೆಯುವಂಥದ್ದು ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅಲ್ಲಿ ತಂದೆಯಾದ ದೇವರು, ಯೇಸು ಕ್ರಿಸ್ತರು, ಪವಿತ್ರಾತ್ಮರು ಘನತೆ ಹೊಂದಬೇಕು, ಮಹಿಮೆ ಹೊಂದಬೇಕು. ಬಂದಿರುವಂಥ ಭಕ್ತರು ಭಕ್ತಿಯಲ್ಲಿ ವೃದ್ಧಿಯಾಗಬೇಕು. ಅದನ್ನೇ ಹೇಳ್ತಾ ಇದ್ದಾರೆ. ಒಂದು ಸಾರಿ ಆ ಮಾತನ್ನು ನೋಡೋಣ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತಾರನೇ ವಚನವನ್ನು ಗಮನಿಸೋಣ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತಾರನೇ ವಚನವನ್ನು ನಾವು ಗಮನಿಸೋಣ.
ಆದರೆ ನೀವೆಲ್ಲರೂ ಪ್ರವಾದಿಸುತ್ತಿರಲು ಕ್ರಿಸ್ತ ನಂಬಿಕೆ ಇಲ್ಲದವನಾಗಲಿ ಈ ವರವಿಲ್ಲದವನಾಗಲಿ ಒಳಗೆ ಬಂದರೆ ಅವನು ಎಲ್ಲರ
ಇಪ್ಪತ್ತಾರು ಇಪ್ಪತ್ತಾರು ಹಾಗಾದರೆ ಸಹೋದರರೇ, ನೀವು ಕೂಡಿ ಬಂದಿರುವಾಗ ಒಬ್ಬನು ಆಡುವುದು, ಒಬ್ಬನು ಉಪದೇಶ ಮಾಡುವುದು, ಒಬ್ಬನು ತನಗೆ ಪ್ರಕಟವಾದದ್ದನ್ನು ತಿಳಿಸುವುದು, ಒಬ್ಬನು ವಾಣಿಯನ್ನಾಡುವುದು, ಒಬ್ಬನು ಅದರ ಅರ್ಥವನ್ನು ಹೇಳುವುದು ಉಂಟಷ್ಟೇ.
ಕೂಡಿ ಬಂದಿರುವ ಒಬ್ಬನು ಉಪದೇಶ, ಒಬ್ಬನು ತನಗೆ ಪ್ರಕಟವಾದದ್ದು, ಒಬ್ಬನು ವಾಣಿಯನ್ನು, ಒಬ್ಬನು ಅದರ ಅರ್ಥವನ್ನು ನೀವು ಏನು ನಡೆಸಿದರೂ ಭಕ್ತಿ ವೃದ್ಧಿಗಾಗಿ.
ನೀವು ಏನು ನಡೆಸಿದರೂ ಭಕ್ತಿ ವೃದ್ಧಿಗಾಗಿಯೇ ನಡೆಸಿರಿ, ಭಕ್ತಿ ವೃದ್ಧಿಗಾಗಿಯೇ ನಡೆಸಿರಿ. ಸಾಕು. ಗಮನಿಸಬೇಕು ಪ್ರಿಯರಾದ ದೇವರ ಮಕ್ಕಳಿರ, ಈ ಮಾತಿನಲ್ಲಿರುವಂಥದ್ದು ಅರ್ಥ ಏನಪ್ಪ ಅಂದರೆ, ಇಲ್ಲಿ ನೀವು ಏನು ನಡೆಸಿದರೂ ಭಕ್ತಿ ವೃದ್ಧಿಗಾಗಿ ನಡೆಸಬೇಕು. ಅಂದರೆ ದೇವರ ಹೆಸರಿನಲ್ಲಿ ಕಾರ್ಯಕ್ರಮಗಳು ಮಾಡಿದಾಗ, ದೇವರ ಹೆಸರನ್ನು ಹೇಳಿಕೊಂಡು ಕಾರ್ಯಕ್ರಮ, ಏನು ಕಾರ್ಯಕ್ರಮ ಅಂತ ನೋಡುವಾಗ ಈ ಹಬ್ಬದ ಕಾರ್ಯಕ್ರಮಗಳಾಗಿರ್ಬೋದು, ಕ್ರಿಸ್ಮಸ್ ಆಗಿರ್ಬೋದು, ಇಲ್ಲಾಂದರೆ ಗುಡ್ ಫ್ರೈಡೇ ಆಗಿರ್ಬೋದು, ಈಸ್ಟರ್ ಹಬ್ಬ ಆಗಿರ್ಬೋದು, ಇಲ್ಲಾಂದರೆ ಭಾನುವಾರ ಸೇರುವಂಥ ಹಬ್ಬ ಆಗಿರ್ಬೋದು, ಇಲ್ಲಾಂದರೆ ಮನೆಯಲ್ಲಿ ಗೃಹಕೂಟ ಅದಾಗಿರ್ಬೋದು, ಓಕೆನಾ, ಬರ್ತ್ಡೇ ಕಾರ್ಯಕ್ರಮಗಳಾಗಿರ್ಬೋದು, ಇಲ್ಲಾಂದರೆ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಇಲ್ಲ ಮಧ್ಯದಲ್ಲಿ ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು. ಈ ಕಾರ್ಯಕ್ರಮದಲ್ಲಿ ಭಕ್ತರು ದೇವರ ಮಕ್ಕಳು ಎಂದು ಕರೆಯಲ್ಪಡುವವರು ಭಕ್ತಿಯಲ್ಲಿ ವೃದ್ಧಿಯಾಗಬೇಕು, ಆತ್ಮಿಕವಾಗಿ ವೃದ್ಧಿಯಾಗಬೇಕು. ಅದು ದೇವರು ಎದುರು ನೋಡುವಂಥದ್ದು. ಇನ್ನೊಂದು ಮಾತನ್ನು ಕೂಡ ನೋಡೋಣ. ಎಫೆಸದವರಿಗೆ ಬರೆದ ಪತ್ರಿಕೆ, ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಿಂದ. ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಿಂದ.
ಆದರೆ ಪವಿತ್ರಾತ್ಮ ಭರಿತರಾದ
ಆದರೆ ಪವಿತ್ರಾತ್ಮ ಭರಿತರಾಗಿದ್ದು ಕೀರ್ತನೆಗಳಿಂದಲೂ ಆತ್ಮ ಸಂಬಂಧವಾದ ಪದಗಳಿಂದಲೂ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಾ ನಿಮ್ಮ ಹೃದಯಗಳಲ್ಲಿ ಕರ್ತನಿಗೆ ಗಾನ ಮಾಡುತ್ತಾ ಕೀರ್ತನೆ ಹಾಡುತ್ತಾ ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ ಕೀ ಕ್ರಿಸ್ತನಿಗೆ ಭಯಪಡುವವರಾಗಿದ್ದು ಒಬ್ಬರಿಗೊಬ್ಬರು ವಿನಯವುಳ್ಳವರಾಗಿ ನಡೆದುಕೊಳ್ಳಿರಿ ಅಂತ ಹೇಳಿ.
ಕೀರ್ತನೆಗಳಿಂದಲೂ ಒಬ್ಬರಿಗೊಬ್ಬರು ಮಾತನಾಡುತ್ತಾ ನಿಮ್ಮ ಹೃದಯಗಳಲ್ಲಿ ಕೀರ್ತನೆ ಹಾಡುತ್ತಾ ಯಾವಾಗಲೂ ಎಲ್ಲಾ ಕಾರ್ಯಗಳಲ್ಲಿ ಕರ್ತನಾದ ಯೇಸು ತಂದೆಯಾದ ದೇವರಿಗೆ ಕ್ರಿಸ್ತನಿಗೆ ಭಯಪಡುವವರಾಗಿ ಒಬ್ಬರಿಗೊಬ್ಬರು.
ಅಂದರೆ ಈ ಮಾತಿನಲ್ಲಿ ಅರ್ಥ ಕೂಡ ಗಮನಿಸಬೇಕು. ಪವಿತ್ರಾತ್ಮ ಭರಿತರಾಗಿದ್ದು ಕೀರ್ತನೆಗಳಿಂದಲೂ ಆತ್ಮ ಸಂಬಂಧವಾದ ಪದಗಳಿಂದಲೂ ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುತ್ತಾ ನಿಮ್ಮ ಹೃದಯಗಳಲ್ಲಿ ಕರ್ತನಿಗೆ ಗಾನ ಮಾಡುತ್ತಾ ಕೀರ್ತನೆ ಹಾಡುತ್ತಾ ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ ಕ್ರಿಸ್ತನಿಗೆ ಭಯಪಡುವವರಾಗಿದ್ದು ಒಬ್ಬರಿಗೊಬ್ಬರು ವಿನಯವುಳ್ಳವರಾಗಿ ನಡೆದುಕೊಳ್ಳಬೇಕು ಅಂತಾರೆ. ಅಂದರೆ ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ತಂದೆಯಾದ ದೇವರಿಗೆ ಯೇಸು ಕ್ರಿಸ್ತರ ನಾಮದಲ್ಲಿ ದೇವರಿಗೆ ಸ್ತೋತ್ರ ಮಾಡುತ್ತಾ ಕೀರ್ತನೆಗಳು ಹಾಡುತ್ತಾ ಆತ್ಮ ಸಂಬಂಧವಾದಂಥ ಕೀರ್ತನೆಗಳು ಹಾಡುತ್ತಾ ದೇವರಿಗೆ ಮಹಿಮೆ ಪಡಿಸ್ಬೇಕು, ದೇವರಿಗೆ ಘನಪಡಿಸ್ಬೇಕು. ಅದು ಯೇಸು ಕ್ರಿಸ್ತರ ನಾಮದಲ್ಲಿ, ಯೇಸು ಕ್ರಿಸ್ತರ ನಾಮದಲ್ಲಿ. ಏನ್ರಿ ಪ್ರಿಯರ ದೇವ್ರ ಮಕ್ಕಳಿರ, ಕೆಲವರು ಏನು ಮಾಡ್ತಾರಂತ ನೋಡುವಾಗ ಈ ಹಬ್ಬಗಳು ಇಲ್ಲಾಂದರೆ ಬರ್ತ್ಡೇ ಕಾರ್ಯಕ್ರಮಗಳು ಇವು ನಡೆದಾಗ ಇವು ಅನ್ಯರ ಆಚಾರಗಳು ಅಂತ ಹೇಳ್ಕೊಳ್ತಾರೆ, ಅನ್ಯರ ಆಚಾರಗಳು ಅಂತ ಹೇಳ್ಕೊಳ್ತಾರೆ. ಈ ಕಾರ್ಯಕ್ರಮಗಳು ಅನ್ಯರ ಆಚಾರಗಳು, ಇದನ್ನು ಮಾಡಿಕೂಡ್ದು ಅಂತೇಳಿ ಹೇಳ್ತಾರೆ. ಆದರೆ ನಾನು ಹೇಳುವಂಥದ್ದು ಏನಪ್ಪ ಅಂದರೆ, ವಾಕ್ಯದಲ್ಲಿ ಇರುವಂಥ ವಚನಗಳನ್ನು ತೋರಿಸ್ತಾ ಇದ್ದೀನಿ. ಏನಂದರೆ, ಯಾವಾಗಲೂ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಕಾರ್ಯಕ್ರಮಗಳಂದರೆ ದೇವರು ಮೆಚ್ಚುವಂಥ ಕಾರ್ಯಕ್ರಮಗಳಾಗಿರಬೇಕು. ಕಾರ್ಯಕ್ರಮಗಳಿದೆ ನೋಡಿ, ಮನೆಯಲ್ಲಿ ಪ್ರಾರ್ಥನೆ ನಡೆಯುವಾಗಲೂ, ಇಲ್ಲ ಗೃಹಕೂಟ, ಇಲ್ಲಾಂದರೆ ಆರಾಧನೆ, ಸಭೆಯಲ್ಲಿ ಆರಾಧನೆ ನಡೆಯುವಂಥ ಕಾರ್ಯಕ್ರಮ, ಇಲ್ಲಾಂದರೆ ನಮ್ಮ ಜೀವಿತದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು, ಹೊರಗಡೆ ಹೋಗುವಾಗಲೂ ಬರುವಾಗಲೂ, ಇಲ್ಲಾಂದರೆ ಎಲ್ಲಾದರೂ ಕೂಟ ನಡೆಯುವಾಗಲೂ, ಯಾವಾಗಲೂ ಎಲ್ಲ ದಿನಗಳಲ್ಲಿ ಕರ್ತನಾದ ದೇವರಿಗೆ, ತಂದೆಯಾದ ದೇವರಿಗೆ ಸ್ತೋತ್ರ ಮಾಡಬೇಕು, ಕೃತಜ್ಞತೆ ಸ್ತುತಿಗಳನ್ನು, ದೇವರನ್ನು ಘನಪಡಿಸಬೇಕು, ಮಹಿಮೆ ಪಡಿಸಬೇಕು. ಅಂದರೆ ಮಹಿಮೆ ಪಡಿಸುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳು ನಡಿಬೇಕು, ದೇವರನ್ನು ಘನಪಡಿಸುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳು ನಡಿಬೇಕು, ದೇವರನ್ನು ಸಂತೋಷಪಡಿಸುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳು ನಡಿಬೇಕು. ದೇವರು ಯಾವಾಗ ಸಂತೋಷ ಪಡ್ತಾರಂತ ಇರುತ್ತೆ ಬೈಬಲ್ನಲ್ಲಿ? ದೇವರು ಯಾವಾಗ ಸಂತೋಷ ಪಡುತ್ತೆ ಅಂತ ಇರುತ್ತೆ ಪ್ರಿಯರೇ? ಒಬ್ಬ ಪಾಪಿ ಬದಲಾದಾಗ, ಒಬ್ಬ ಪಾಪಿ ಬದಲಾದಾಗ ಪರಲೋಕದಲ್ಲಿ ದೇವದೂತರಾಗಿರ್ಬೋದು, ದೇವರಾಗಿರ್ಬೋದು ಸಂತೋಷ ಪಡ್ತಾರೆ ಎನ್ನುವಂಥ ಮಾತಿರುತ್ತೆ. ಎರಡನೇದಾಗಿ, ನಾವು ಯಥಾರ್ಥವಾಗಿ ಆರಾಧನೆ ಮಾಡಬೇಕು, ನಾವು ಯಥಾರ್ಥವಾಗಿ ದೇವರನ್ನ ಘನಪಡಿಸಬೇಕು ಎಲ್ಲ ಸಮಯದಲ್ಲಿ, ಒಂದು ದಿನ ಎರಡು ದಿನ ಅಲ್ಲ. ಇವಾಗ ನಾವು ಸಭೆಯಾಗಿ ಕೂಡ್ತಾ ಇದ್ದೀವ, ಇಲ್ಲ ಹಬ್ಬ ಮಾಡಿಕೊಳ್ತಾ ಇದ್ದೀವ, ಏನು ಮಾಡಿಕೊಂಡ್ರೂ ಕೂಡ ಅದರಲ್ಲಿ ದೇವರಿಗೆ ಘನತೆ, ದೇವರಿಗೆ ಮಹಿಮೆ ಉಂಟಾಗಬೇಕು, ದೇವರು ಸಂತೋಷ ಪಡಬೇಕು. ಎರಡನೇದಾಗಿ ಜನ ಇದ್ದಾರೆ ನೋಡಿ, ಜನಗಳು ಅಂದರೆ ಭಕ್ತರಾಗಿರ್ಬೋದು, ಇಲ್ಲಾಂದರೆ ಅನ್ಯ ಜನಾಂಗದವರಾಗಿರ್ಬೋದು, ಈ ಕಾರ್ಯಕ್ರಮಗಳನ್ನು ನೋಡಿ, ವಾಕ್ಯಗಳನ್ನು ಕೇಳಿ ಏನಾಗಬೇಕು? ತಮ್ಮ ಹೃದಯದಲ್ಲಿ ದೇವರನ್ನ ಕೊಂಡಾಡಬೇಕು. ಅವರು ವಾಕ್ಯಗಳನ್ನು ಕಲಿಬೇಕು, ಅನ್ಯರ ವಾಕ್ಯಗಳನ್ನು ಕಲಿಬೇಕು. ದೇವರ ಮಕ್ಕಳಾಗಿರುವಂಥ ನಾವು ಆತ್ಮಿಕವಾಗಿ ಭಕ್ತಿಯಲ್ಲಿ ವೃದ್ಧಿ ಆಗಬೇಕು. ಇವಾಗ ಟೋಟಲ್ ಪ್ರಪಂಚ ದೇಶದಲ್ಲಿ ನಡೆಯುವಂಥ ಈ ಹಬ್ಬದ ವಾತಾವರಣ ಇದೆ ನೋಡಿ, ಹಬ್ಬದ ವಾತಾವರಣ, ಹಬ್ಬಗಳು ನಡೀತಾ ಇದೆ. ಕ್ರಿಸ್ಮಸ್ ಟ್ರೀ ಅಂತಾರೆ, ಕ್ರಿಸ್ಮಸ್ ತಾತ ಅಂತಾರೆ, ಕ್ರಿಸ್ಮಸ್ ಕೇಕ್ ಅಂತಾರೆ, ಕ್ರಿಸ್ಮಸ್ ಸ್ಟಾರ್ ಅಂತಾರೆ.
ಇನ್ನು ಕ್ರಿಸ್ಮಸ್ ಅನೇಕ ಕಾರ್ಯಕ್ರಮಗಳಂತಾರೆ, ಪ್ರಾರ್ಥನೆ ಕೂಟಗಳು, ಸೆಲೆಬ್ರೇಷನ್ ಅಂತ, ಈ ರೀತಿ ಅನೇಕ ಕಾರ್ಯಕ್ರಮಗಳು ನಡೀತಾ ಇದೆ. ನಡಿಬಾರ್ದಂತ ನಾನು ಹೇಳ್ತಾ ಇಲ್ಲ. ಆ ನಡೆಯುವಂಥ ಕಾರ್ಯಕ್ರಮದಲ್ಲಿ ದೇವ್ರ ಘನತೆ ಹೊಂದುತ್ತಾ ಇದ್ದಾರಾ? ದೇವ್ರ ಮಹಿಮೆ ಹೊಂದುತ್ತಾ ಇದ್ದಾರಾ? ದೇವರು ಆರಾಧನೆ ಹೊಂದುತ್ತಾ ಇದ್ದಾರಾ? ದೇವರು ಮಹಿಮೆ ಹೊಂದುತ್ತಾ ಇದ್ದಾರಾ? ಇದು ನೋಡಬೇಕು ಪ್ರಿಯರ ದೇವ್ರ ಮಕ್ಕಳಿರ. ಇವಾಗ ನಮ್ಮ ಆನಂದದಗೋಸ್ಕರ, ನಮ್ಮ ಸಂತೋಷದಗೋಸ್ಕರ ನಡೀತಾ ಇದೆ ನೋಡಿ. ಚಿಕ್ಕವರು ಮೊದಲುಗೊಂಡು ದೊಡ್ಡವರ ತನಕ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಿ, ನಮ್ಮ ಸಂತೋಷದಗೋಸ್ಕರ, ನಮ್ಮ ಆನಂದದಗೋಸ್ಕರ ನಡೆದರೆ ಅದು ವ್ಯರ್ಥವಾಗುತ್ತೆ. ಪ್ರಿಯರಾದ ದೇವ್ರ ಮಕ್ಕಳಿಗೆ ನೀವು ಗಮನಿಸ್ಕೋಬೇಕು ಪ್ರಿಯರೇ. ನಾವು ಮಾಡಬಾರ್ದು ಅಂತಲ್ಲ, ಮಾಡ್ತೀರೋ ಬಿಡ್ತೀರೋ ಅವ್ರವ್ರ ಇಷ್ಟ ಅದು. ಆದರೆ ಇಲ್ಲಿ ನಾವು ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ತಂದೆಯಾದ ದೇವರು ಮಹಿಮೆ ಹೊಂದಬೇಕು, ತಂದೆಯಾದ ದೇವರು ಘನತೆ ಹೊಂದಬೇಕು, ತಂದೆಯಾದ ದೇವರು ಆರಾಧನೆ ಹೊಂದಬೇಕು. ಎರಡನೇದಾಗಿ ಭಕ್ತರು ಪಾಠವನ್ನು ಕಲಿಬೇಕು, ಜ್ಞಾನವನ್ನು ಕಲಿಬೇಕು, ಆತ್ಮಿಕವಾಗಿ ವೃದ್ಧಿ ಆಗಬೇಕು, ಭಕ್ತಿಯಲ್ಲಿ ವೃದ್ಧಿ ಆಗಬೇಕು, ಭಕ್ತಿಯಲ್ಲಿ ವೃದ್ಧಿ ಆಗಬೇಕು, ಬುದ್ಧಿಯನ್ನು ಕಲಿಬೇಕು. ಏನು ಕಲ್ತ ಕಲಿತಾ ಇದ್ದಾರೆ ಅಂತ ನೋಡುವಾಗ, ಏನ್ರಿ ಯೌವನ ಕಾಲದಲ್ಲಿದ್ದಂಥ ಯುವತಿಯರು ಯುವಕರು ಏನ್ರಿ ಡ್ಯಾನ್ಸ್ಗಳು, ಸಿನಿಮಾದಲ್ಲಿ ಯಾವ ರೀತಿ ಡ್ಯಾನ್ಸ್ಗಳಿರುತ್ತೋ ಅದೇ ಪ್ರಕಾರ ಇವರು ಕೂಡ ಡ್ಯಾನ್ಸ್ಗಳು, ಕೂಗಾಟಗಳು, ದೊಡ್ಡದಾಗಿ ಕೂಗಾಟಗಳು ನಡೆಯುತ್ತೆ, ಹೆಚ್ಚಾಗಿ ಡ್ಯಾನ್ಸ್ಗಳು, ಕುಣಿದಾಟಗಳು, ಇವೆಲ್ಲ ನಡೆದಾಗ ಅಲ್ಲಿ ದೇವರು ಮಹಿಮೆ ಹೊಂದುತ್ತಾ ಇದ್ದಾರಾ? ದೇವರ ಘನತೆ ಹೊಂದುತ್ತಾ ಇದ್ದಾರಾ? ದೇವರು ಸಂತೋಷ ಪಡುವಂಥ ಕಾರ್ಯಕ್ರಮಗಳಲ್ಲಿ ನಡೀತಾ ಇದೆಯಾ? ನಡೀತಾ ಇದೆ. ಒಂದ್ಸಾರಿ ನಿಮ್ಮನ್ನು ನೀವು ಪರಿಶೋಧನೆ ಮಾಡಿಕೊಳ್ಳಿ. ಒಂದು ವೇಳೆ ದೇವರು ಮಹಿಮೆ ಹೊಂದುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳು ನಡೆದರೆ ಸಂತೋಷ, ದೇವ್ರಿಗೆ ಸ್ತೋತ್ರವಾಗಲಿ. ಆದರೆ ಅಲ್ಲಿ ದೇವರು ಮಹಿಮೆ ಹೊಂದದೇ ಇರುವಂಥ ಕಾರ್ಯಕ್ರಮಗಳು ನಡೆದಾಗ, ನಡೆಯದೇ ಇದ್ದಾಗ, ದೇವರು ಮಹಿಮೆ ಹೊಂದುವಂಥ ರೀತಿಯಲ್ಲಿ ನಡೆಯದೇ ಇದ್ದಾಗ ಅಲ್ಲಿ ಸರಿ ಮಾಡ್ಕೋಬೇಕಾಗುತ್ತೆ. ವಾಕ್ಯದ ಮೂಲಕ ನಾವೆಲ್ಲರೂ ಕೂಡ ಸರಿ ಮಾಡ್ಕೊಳ್ಬೇಕಾಗತ್ತೆ ಪ್ರಿಯರೇ. ಯಾಕೆಂದರೆ ದೇವರು ಹೇಳಿರುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು ಈ ಲೋಕದಲ್ಲಿ. ದೇವರು ನೇಮಿಸಿರುವಂಥ ಕಾರ್ಯಕ್ರಮಗಳು, ದೇವರು ಏನು ನೇಮಿಸಿದ್ದಾರೆ? ಸರ್ವಲೋಕಕ್ಕೆ ಹೋಗಿ ಸುವಾರ್ತೆಯನ್ನು ಸಾರಿರಿ ಅಂತಾರೆ. ಸರ್ವಲೋಕಕ್ಕೆ ಹೋಗಿ ಸುವಾರ್ತೆಯನ್ನು ಸಾರಿರಿ.
ಆ ಸುವಾರ್ತೆಯ ಮೂಲಕ ಯಾರಾದರೂ ಬದಲಾವಣೆ ಹೊಂದಿದರೆ ಅವರು ದೀಕ್ಷೆ ಸ್ಥಾನ ಪಡ್ಕೊಳ್ಳಿ. ಅವರು ದೀಕ್ಷೆ ಸ್ಥಾನ ಪಡೆದುಕೊಂಡ್ರೆ ಅವ್ರಿಗೆ ರಕ್ಷಣೆ ಎನ್ನುವಂಥದ್ದು ಉಂಟಾಗುತ್ತೆ. ಅವ್ರಿಗೆ ರಕ್ಷಣೆ ಮಾರ್ಗ ಸಿಕ್ಕಿದರೆ ಪರಲೋಕದಲ್ಲಿ ದೇವರು ಸಂತೋಷ ಪಡ್ತಾರೆ. ಪರಲೋಕದಲ್ಲಿ ದೇವರು ಯಾಕೆ ಸಂತೋಷ ಪಡ್ತಾರೆ? ನನ್ನ ಮಕ್ಕಳು ನನ್ನ ಬಳಿಗೆ ಬಂದಿದ್ದಾರೆ, ನನ್ನ ಮಗನು ನನ್ನ ಮಗಳು ನನ್ನ ಬಳಿಗೆ ಬಂದಿದ್ದಾರೆ ಎಂದು ದೇವರು ಸಂತೋಷ ಪಡ್ತಾರೆ. ಯಾಕೆಂದರೆ ದೇವರು ಎತ್ತಿದ್ದಾರಲ್ವಾ, ದೇವರು ಮನುಷ್ಯರನ್ನು ಎತ್ತಿದ್ದಾರೆ, ಮನುಷ್ಯರಿಗೆ ಜೀವಿತವನ್ನು ಕೊಟ್ಟಿದ್ದಾರೆ, ಮನುಷ್ಯರಿಗೆ ಉಸಿರನ್ನು ಕೊಟ್ಟಿದ್ದಾರೆ. ದೇವ್ರ ಮೂಲಕನೇ ಜೀವಿತ. ಆದ್ದರಿಂದ ಪ್ರಿಯರಾದ ದೇವರ ಮಕ್ಕಳಿರ, ಒಬ್ಬ ಪಾಪಿ ಬದಲಾದಾಗ ತಂದೆ ಸಂತೋಷ ಪಡ್ತಾರೆ. ಸಂತೋಷ ಪಡುವಂಥ ರೀತಿಯಲ್ಲಿ ಪ್ರಾರ್ಥನೆಗಳು, ಆರಾಧನೆಗಳು, ವಿಜ್ಞಾಪನೆಗಳು, ಕಾರ್ಯಕ್ರಮಗಳು, ಸುವಾರ್ತೆಗಳು ಎಲ್ಲ ನಡಿಬೇಕು, ಎಲ್ಲ ಕಾರ್ಯಕ್ರಮಗಳು ನಡಿಬೇಕು. ನೋಡಿ, ಸಮಾಜದಲ್ಲಿ ನೋಡುವಾಗ ಹೆಚ್ಚಾಗಿ ಬದಲಾವಣೆ ಆಗುವಂಥ ಕಾರ್ಯಕ್ರಮಗಳು ನಡೀತಾ ಇದೆಯಾ ಅಥವಾ ಕೆಟ್ಟೋಗುವಂಥ ಕಾರ್ಯಕ್ರಮಗಳು ನಡೀತಾ ಇದೆಯಾ? ಏನ್ರಿ, ಭಕ್ತಿಯಲ್ಲಿ ವೃದ್ಧಿ ಆಗುವಂಥ ಕಾರ್ಯಕ್ರಮಗಳ, ಭಕ್ತಿಯಲ್ಲಿ ವೃದ್ಧಿಯಾಗುವಂಥ ಕಾರ್ಯಕ್ರಮಗಳ, ಜ್ಞಾನ ಕಲಿಯುವಂಥ ಕಾರ್ಯಕ್ರಮಗಳ ಆಗಿದ್ದರೆ ಪರವಾಗಿಲ್ಲ. ಜ್ಞಾನ ಕಲಿಯುವಂಥ ಕಾರ್ಯಕ್ರಮ ನಡೆದರೆ ಪರವಾಗಿಲ್ಲ, ಭಕ್ತಿಯಲ್ಲಿ ವೃದ್ಧಿಯಾದಂಥ ಕಾರ್ಯಕ್ರಮ ನಡೆದರೆ ಪರವಾಗಿಲ್ಲ. ಆದರೆ ಒಂದು ವೇಳೆ ಭಿನ್ನವಾಗಿ ನಡೆದರೆ ಅದರ ಮೂಲಕ ದೇವರು ದುಃಖ ಪಡ್ತಾರೆ, ಅವರಿಗೆ ಶಾಪ ಬರುತ್ತೆ. ಅಂಥ ಕಾರ್ಯಕ್ರಮಗಳು ನಮ್ಮ ಮಧ್ಯದಲ್ಲಿ ನಡಿಬಾರ್ದು. ಆದ್ದರಿಂದ ಜಾಗ್ರತೆ ಪ್ರಿಯರೇ. ಈ ಕ್ರಿಸ್ಮಸ್ ಹಬ್ಬದ ಆಚರಣೆ ಎನ್ನುವಂಥದ್ದು ಇದೆ ನೋಡಿ, ಯಾರ ಮೂಲಕ ಬಂತು? ದೇವ್ರ ಮೂಲಕ ಬಂದಿದೆಯಾ? ಅಪೋಸ್ತಲರ ಮೂಲಕ ಬಂದಿದೆಯಾ? ಏನ್ರಿ ಭಕ್ತರ ಮೂಲಕ ಏನಾದರೂ ಬಂದಿದೆಯಾ? ಅಥವಾ ಯಾರ ಮೂಲಕ ಬಂದಿದೆ ಅಂತ ನೋಡುವಾಗ ಕ್ರೈಸ್ತ ಶಕ ಏನ್ರಿ, ಕ್ರೈಸ್ತ ಶಕ ಮುನ್ನೂರ ಹನ್ನೆರಡರಲ್ಲಿ ಚಕ್ರವರ್ತಿಯಾದ ಕಾನ್ಸ್ಟಂಟೈನ್ ಎಂಬುವಂಥ ಒಬ್ಬ ಅಧಿಕಾರಿ, ಒಬ್ಬ ಚಕ್ರವರ್ತಿ, ಕಾನ್ಸ್ಟಂಟೈನ್ ಎಂಬುವಂಥ ಒಬ್ಬ ಚಕ್ರವರ್ತಿ ಕ್ರೈಸ್ತ ಶಕ ಮುನ್ನೂರ ಹನ್ನೆರಡರಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಮುನ್ನೂರ ಹನ್ನೆರಡರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಅವಾಗ ಆತನು ಕ್ರೈಸ್ತನನ್ನು ಅಂಗೀಕರಿಸ್ತಾನೆ. ಕ್ರೈಸ್ತನನ್ನು ಅಂಗೀಕರಿಸಿರುವಂಥ ರೋಮಾ ಸಾಮ್ರಾಜ್ಯದ ರೋಮಾ ಸಾಮ್ರಾಟದ ಒಬ್ಬ ಅಧಿಕಾರಿ, ಒಬ್ಬ ಚಕ್ರವರ್ತಿ ಏನು ಈ ಕ್ರೈಸ್ತರ ಮಧ್ಯದಲ್ಲಿ ಕಾನೂನು ತರ್ತಾನಂತ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರ ಗಮನಿಸಬೇಕು, ಅಧಿಕೃತವಾದಂಥ ಒಂದು ಕಾನೂನು ಬರುತ್ತೆ. ಅಂದರೆ ಕ್ರೈಸ್ತರಿದ್ದಾರೆ ನೋಡಿ, ಕ್ರೈಸ್ತರು ಪ್ರಿಯರ ದೇವರ ಮಕ್ಕಳಿರ ಇವರಿಗೆ ಒಂದು ಉನ್ನತವಾದಂಥ ಅಧಿಕಾರವನ್ನು ಕೊಡುವಂಥದ್ದು, ಉನ್ನತವಾದಂಥ ಅಧಿಕಾರವನ್ನು. ಅದಕ್ಕಿಂತ ಮುಂಚಿತವಾಗಿ ಕ್ರೈಸ್ತರು ಇದ್ದಾರೆ ಏನ್ರಿ, ಒಂದನೇ ಶತಮಾನ ಅಂದರೆ ಯೇಸು ಕ್ರಿಸ್ತರು ಮರಣ ಹೊಂದಿ ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಂದು ಎದ್ದು ಪರಲೋಕಕ್ಕೆ ಹೋದ ಮೇಲೆ ಒಂದನೇ ಶತಮಾನದಲ್ಲಿ ಕ್ರೈಸ್ತರು ಪ್ರಾರಂಭವಾಗ್ತಾರೆ, ಸಭೆ ಪ್ರಾರಂಭವಾಗುತ್ತೆ. ಅದ್ರ ಜೊತೆಗೆ ಅನೇಕ ಹಿಂಸೆಗಳು, ಶ್ರಮೆಗಳು ಪ್ರಾರಂಭವಾಗುತ್ತೆ, ಕಷ್ಟಗಳು ಎಲ್ಲಿ ತನಕ ಇರುತ್ತೆ ಅಂತ ನೋಡುವಾಗ ಕ್ರೈಸ್ತ ಶಕ ಮುನ್ನೂರ ಹನ್ನೆರಡುವರೆಗೆ ಅನೇಕ ಸಂಕಷ್ಟಗಳು, ಶ್ರಮೆಗಳು, ಅನೇಕ ಅನೇಕ ಹಿಂಸೆಗಳನ್ನು ಅನುಭವಿಸ್ತಾರೆ ಕ್ರೈಸ್ತರು. ಒಂದನೇ ಶತಮಾನದಿಂದ ಯೇಸು ಕ್ರಿಸ್ತರನ್ನು ಅಂಗೀಕರಿಸಿರುವಂಥ ಕ್ರೈಸ್ತರು ಯಾವಾಗ ಇವರ ಮಧ್ಯದಲ್ಲಿ ಒಂದು ಉಪಶಮನ ಆಗುತ್ತೆ, ಉಪಶಮನ ಉಂಟಾಗುತ್ತೆ ಅಂತ ನೋಡುವಾಗ ಕಾನ್ಸ್ಟೆಂಟೈನ್ ಎಂಬುವಂಥ ಚಕ್ರವರ್ತಿ ಬಂದ ಮೇಲೆ ಅವರ ಮಧ್ಯದಲ್ಲಿ ಒಂದು ಒಂದು ರೀತಿಯಲ್ಲಿ ಸಮಾಧಾನ. ಯಾಕೆಂದರೆ ಕ್ರೈಸ್ತರಿಗೆ ಒಂದು ಅಧಿಕೃತವಾದಂಥ ಒಂದು ಆಜ್ಞೆಯನ್ನು ಕೊಡುವಂಥದ್ದು, ನೇಮಿಸುವಂಥದ್ದು. ಕ್ರೈಸ್ತರು ಪ್ರಿಯರ ದೇವರ ಮಕ್ಕಳಿಗೆ ದೇವರ ಮಕ್ಕಳೆಂದು ಅವರಿಗೆ ಒಂದು ಬಿರುದು. ಏನಪ್ಪ ಅಂದರೆ, ನೀವು ಎಲ್ಲ ಕಡೆ ಎಲ್ಲ ಪ್ರಾಂತದಲ್ಲಿ ಚರ್ಚ್ಗಳನ್ನು ನಿರ್ಮಾಣ ಮಾಡಿಕೊಳ್ಳಿ, ಮಂದಿರಗಳನ್ನು ನಿರ್ಮಾಣ ಮಾಡಿಕೊಳ್ಳಿ ಅಂತೇಳಿ ಈ ಚಕ್ರವರ್ತಿ ಸಹಾಯ ಮಾಡ್ತಾನೆ. ಚಕ್ರವರ್ತಿ ದೇವರನ್ನು ನಂಬಿಕೊಂಡು ಕ್ರೈಸ್ತನನ್ನು ಅಂಗೀಕರಿಸಿ ಎರಡನೇದಾಗಿ ಅನೇಕ ಸ್ಥಳಗಳಲ್ಲಿ ಚರ್ಚುಗಳನ್ನು ಕಟ್ಟಿಕೊಡುವಂಥದ್ದು ನಡೆಯುತ್ತೆ. ರೋಮಾ ಚಕ್ರವರ್ತಿ ಕ್ರೈಸ್ತ ಶಕ ಮುನ್ನೂರ ಹನ್ನೆರಡರಿಂದ ಸುಮಾರು ಮುನ್ನೂರ ಮೂವತ್ತೇಳರವರೆಗೆ ಆತನ ಪಾಲನೆ ಇರುತ್ತೆ. ಈತನ ಪಾಲನೆಯಲ್ಲಿ ಕ್ರೈಸ್ತರು ಒಂದು ಅದ್ಭುತವಾಗಿ ಅಭಿವೃದ್ಧಿ ಆಗ್ತಾರೆ. ಈತನ ಅಧಿಕಾರಕ್ಕೆ ಬಂದಾಗ ಸುಮಾರು ಇರು ಇಪ್ಪತ್ತು ಪರ್ಸೆಂಟ್ ಮಾತ್ರ ಕ್ರೈಸ್ತರಿರ್ತಾರೆ. ಈತನು ಯಾವಾಗ ಅಧಿಕಾರಕ್ಕೆ ಬರ್ತಾನೋ ಸುಮಾರು ಎಂಬತ್ತು ಪರ್ಸೆಂಟ್ ತನಕ ಕ್ರೈಸ್ತರು ಅಭಿವೃದ್ಧಿ ಆಗ್ತಾರೆ. ಅನೇಕರು ನಂಬಿಕೊಳ್ತಾರೆ, ಅನೇಕರು ನಂಬಿಕೊಳ್ಳುವಂಥದ್ದು ನಡೆಯುತ್ತೆ. ಯಾಕೆಂದರೆ ಯೇಸು ಕ್ರಿಸ್ತರ ಬಗ್ಗೆ ಸುವಾರ್ತೆ ನಡೀತಾ ಇದೆ. ಅವರ ಮಧ್ಯದಲ್ಲಿ ಅಂದರೆ ರೋಮನರ ಮಧ್ಯದಲ್ಲಿ ಅನೇಕ ಶ್ರಮೆಗಳು, ಸಂಕಷ್ಟಗಳು ಕ್ರೈಸ್ತರ ಮೇಲೆ ಬಂದಿರುವುದರಿಂದ ಯಾರು ಕೂಡ ನಂಬಿಕೊಳ್ಳೋದಕ್ಕೆ ಧೈರ್ಯ ಮಾಡಿಲ್ಲ. ಯಾವಾಗ ಈ ಕಾನ್ಸ್ಟಂಟೈನ್ ಎಂಬುವಂಥ ಚಕ್ರವರ್ತಿ ಅಧಿಕಾರಕ್ಕೆ ಬರ್ತಾನೋ, ಅಧಿಕಾರಕ್ಕೆ ಬಂದ ಮೇಲೆ ಕ್ರೈಸ್ತರಿಗೆ ಒಂದು ಉನ್ನತವಾದಂಥ ಅಧಿಕಾರವನ್ನು ಕೊಡ್ತಾನೆ. ಒಂದು ಸಾರಿ ಅದೊಂದು ಇಮೇಜ್ ಇದ್ರೆ ಹಾಕಪ್ಪ.
ಹ್ಮ್ ಕಾನ್ಸ್ಟೆಂಟೈನ್ ಎಂಬುವಂಥ ರೋಮಾ ಚಕ್ರವರ್ತಿ ಪ್ರಿಯರೇ, ಈತನು ಅಧಿಕಾರಕ್ಕೆ ಬಂದ ಮೇಲೆ ಕ್ರೈಸ್ತರಿಗೆ ಒಂದು ಪ್ರಿಯರ ದೇವ್ರ ಮಕ್ಕಳಿರ ಇವರು ಅಧಿಕೃತವಾದಂಥ ಕ್ರೈಸ್ತರು ಅಂತೇಳಿ ನೇಮಿಸ್ತಾನೆ. ಎರಡನೇದಾಗಿ ಈ ರೋಮಾ ಈ ಪರಿಸರ ಪಟ್ಟಣಗಳಲ್ಲಿ ಅನೇಕ ಪ್ರಾಂತಗಳಲ್ಲಿ ಕ್ರೈಸ್ತರಿಗೆ ಮಂದಿರಗಳನ್ನು ಇಲ್ಲ ಅನೇಕ ಅನುಕೂಲಗಳನ್ನು ಮಾಡಿಕೊಡ್ತಾನೆ. ತೆಗಿಪ ಅನೇಕ ಅನುಕೂಲಗಳು ತೆಗಿಪ ಅನೇಕ ಅನುಕೂಲಗಳು. ಅದ್ರ ಜೊತೆಗೆ ಕ್ಯಾಥೋಲಿಕ್ ಚರ್ಚ್ ಅವ್ರ ಮೂಲಕನೇ ಸ್ಥಾಪನೆ ಆಗುತ್ತೆ. ಕ್ಯಾಥೋಲಿಕ್ ಚರ್ಚ್ ಇದೆ ಅಲ್ವಾ, ಅವ್ರ ಮೂಲಕನೇ ಸ್ಥಾಪನೆ ಆಗುತ್ತೆ ಪ್ರಿಯರೇ. ಇವರು ನೇಮಿಸ್ತಾರೆ ಅಧಿಕಾರಿಗಳನ್ನು, ಪೋಪ್ರವರನ್ನು ಇಲ್ಲಾಂದರೆ ಫಾದರ್ಸ್ರವರನ್ನು, ಬಿಷಪ್ರವರನ್ನು ಇವರು ನೇಮಿಸುವಂಥದ್ದು ನಡೆಯುತ್ತೆ. ಅಧಿಕಾರಿಗಳಲ್ಲಿ ಪ್ರಿಯರ ದೇವರ ಮಕ್ಕಳಿರ ಈ ಚರ್ಚಿನಲ್ಲಿ ಹಿರಿಯರನ್ನು, ಸೇವಕರನ್ನು, ಸಭಾಪಾಲಕರನ್ನು ಇವರು ನೇ ನೇಮಿಸುವಂಥದ್ದು ನಡೆಯುತ್ತೆ ಪ್ರಿಯರೇ. ಇವರ ಕಾಲದಲ್ಲಿಯೇ ಆಗುತ್ತೆ. ಅದ್ರ ಜೊತೆಗೆ ಈ ಹಬ್ಬಗಳು ಕೂಡ, ಹಬ್ಬಗಳು ಮಾಡಿಕೊಟ್ರಿ. ಆಮೇಲೆ ಈ ರಜೆ ಎನ್ನುವಂಥದ್ದು ಬರುತ್ತಲ್ಲ, ಆದಿವಾರ ಭಾನುವಾರ ರಜೆ, ಈ ಭಾನುವಾರ ರಜೆ ಎನ್ನುವಂಥದ್ದು ಕೂಡ ಇವ್ರ ಮೂಲಕನೇ ಪ್ರಾರಂಭವಾಗುತ್ತೆ. ಯಾರ ಮೂಲಕ? ಚಕ್ರವರ್ತಿಯಾಗಿರುವಂಥ ಕಾನ್ಸ್ಟೆಂಟ್ ಎನ್ನುವಂಥ ಇವ್ರ ಮೂಲಕನೇ ಪ್ರಾರಂಭವಾಗುತ್ತೆ. ಈ ಭಾನುವಾರ ರಜೆ ಎನ್ನುವಂಥದ್ದು ಪ್ರಪಂಚ ದೇಶದಲ್ಲಿ ನಡೀತಾ ಇದೆಯಲ್ವಾ, ಈ ಭಾನುವಾರ ಎನ್ನುವಂಥದ್ದು ರಜೆ ಎನ್ನುವಂಥದ್ದು. ಎರಡನೇದಾಗಿ ಹಬ್ಬಗಳು. ಯಾವ ಹಬ್ಬಗಳು? ಈ ಕ್ರಿಸ್ಮಸ್ ಹಬ್ಬ ಆಗಿರ್ಬೋದು, ಆಮೇಲೆ ಗುಡ್ ಫ್ರೈಡೆ, ಆಮೇಲೆ ಈಸ್ಟರ್ ಹಬ್ಬ ಆಗಿರ್ಬೋದು. ಈ ಹಬ್ಬಗಳು ಬಂದಾಗ ರಜೆಗಳನ್ನು ನೇಮಿಸಿದ್ದು ಇವರು ಇವ್ರ ಕಾಲದಲ್ಲಿ. ಅವತ್ತು ಯಾರು ಕೂಡ ಕೆಲಸ ಮಾಡಿಕೊಡ್ದು ಅಂತ ನೇಮಿಸಿದ್ದು. ಒಳ್ಳೇದ ಕೆಟ್ಟದಂತ ನೋಡುವಾಗ ಅವರ ಅಭಿಪ್ರಾಯ ಒಳ್ಳೆಯದು, ಅವರ ಅಭಿಪ್ರಾಯ ಒಳ್ಳೆಯದು. ಯಾಕೆಂದರೆ ಪ್ರತಿ ಭಾನುವಾರ ಪ್ರಾರ್ಥನೆಗೆ ಹೋಗಬೇಕು ಇವರು. ಒಟ್ಟಿನಲ್ಲಿ ಈ ಹಳೆ ಒಡಂಬಡಿಕೆಯಲ್ಲಿ ಶನಿವಾರ ಆರಾಧನೆ ಮಾಡೋದಿತ್ತು. ಹೊಸ ಒಡಂಬಡಿಕೆ ಯೇಸು ಕ್ರಿಸ್ತರು ಬಂದ ಮೇಲೆ ಪ್ರಿಯರ ದೇವರ ಮಕ್ಕಳಿರ ಎಲ್ಲ ದಿನಗಳು ಅಂದರೆ ಯಾವಾಗಲೂ ಆರಾಧನೆ, ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಯಾವಾಗಲೂ, ಅಂದರೆ ದಿನಗಳನ್ನು ಇಲ್ಲಾಂದ್ರೆ ಒಂದು ಸ್ಥಳವನ್ನು ಪ್ರತ್ಯೇಕವಾಗಿ ನೇಮಿಸಿಲ್ಲ. ದಿನಗಳು ಇಲ್ಲ ಸ್ಥಳಗಳು ಪ್ರತ್ಯೇಕವಾಗಿ ನೇಮಿಸಿಲ್ಲ. ಒಂದನೇ ಶತಮಾನದಲ್ಲಿ ಯೇಸು ಕ್ರಿಸ್ತರು ಬಂದ ಮೇಲೆ ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ದೇವರನ್ನು ಆರಾಧಿಸಬೇಕು, ಘನಪಡಿಸಬೇಕು, ಮಹಿಮೆ ಪಡಿಸಬೇಕು, ಯಾವಾಗಲೂ ದೇವರ ಕೆಲಸದಲ್ಲಿರಬೇಕು, ದೇವರನ್ನ ಕೊಂಡಾಡ್ತಾ ಇರಬೇಕು, ದೇವರನ್ನ ಮಹಿಮೆ ಪಡಿಸ್ತಾ ಇರಬೇಕು ಅನ್ನೋದು ದೇವರ ಉದ್ದೇಶ. ಅದನ್ನೇ ಯೇಸು ಕ್ರಿಸ್ತರು ಪರಿಚಯ ಮಾಡಿದ್ದಾರೆ. ಯೇಸು ಕ್ರಿಸ್ತರು ಪರಿಚಯ ಮಾಡಿದ್ದಾರೆ.
ಇವಾಗ ಪ್ರಾರಂಭವಾಗಿದೆ, ಒಂದನೇ ಶತಮಾನದಲ್ಲಿ ಪ್ರಾರಂಭವಾಗಿದೆ, ಒಂದನೇ ಶತಮಾನದಲ್ಲಿ ಪ್ರಾರಂಭವಾಗಿದೆ. ಪ್ರಿಯರ ದೇವ್ರ ಮಕ್ಕಳಿರ, ನಡೆಸ್ಕೊಂಡು ಬರ್ತಾ ಇದೆ, ಸುವಾರ್ತೆ ನಡೀತಾ ಇದೆ, ಆರಾಧನೆಗಳು ನಡೀತಾ ಇದೆ, ಇವೆಲ್ಲ ನಡೀತಾ ಇದೆ. ಆದರೆ ಈ ಅಧಿಕಾರಿ ಬಂದಾಗ, ಚಕ್ರವರ್ತಿ ಬಂದಾಗ ಒಂದು ದಿನವನ್ನು ನೇಮಿಸೋಣ, ಒಂದು ರಜೆ ಕೊಡೋಣ ಅಂತೇಳಿ ಯಾವಾರ ಕೊಡ್ತಾರೆ ಅಂತ ನೋಡುವಾಗ ಭಾನುವಾರ ರಜೆ ದಿನ ಅಂತೇಳಿ ಪ್ರಕಟಿಸ್ತಾರೆ. ಯಾಕೆ? ಯೇಸು ಕ್ರಿಸ್ತರು ಪುನರುತ್ಥಾನವನ್ನು ಹೊಂದಿದಂಥ ದಿನ, ಯೇಸು ಕ್ರಿಸ್ತರು ಪುನರುತ್ಥಾನ ಹೊಂದಿದಂಥ ದಿನವಾಗಿರುವುದರಿಂದ ಭಾನುವಾರ ರಜೆ ದಿನ ಅಂತೇಳಿ ಈ ಕಾನ್ಸ್ಟೆಂಟ್ ಎಂಬುವಂಥ ಚಕ್ರವರ್ತಿ ನೇಮಿಸುವಂಥದ್ದು ನಡೆಯುತ್ತೆ. ಎರಡನೇದಾಗಿ ಹಬ್ಬಗಳು. ಈ ಹಬ್ಬಗಳಿದೆಯಲ್ಲ, ಹಬ್ಬಗಳು ಕೂಡ ಅವ್ರು ನೇಮಿಸಿರುವಂಥದ್ದು. ಈ ರೋಮನರ ಕಾಲದಲ್ಲಿ ನೋಡುವಾಗ ಈ ಡಿಸೆಂಬರ್ ತಿಂಗಳಲ್ಲಿ ಇಲ್ಲ ಜನವರಿ ತಿಂಗಳಲ್ಲಿ ಅನ್ಯರಿಗೆ ಹಬ್ಬಗಳ ಆಚರಣೆ ಇರುತ್ತೆ. ಅನ್ಯರ ಮಧ್ಯದಲ್ಲಿ, ಈ ರೋಮನರ ಮಧ್ಯದಲ್ಲಿ, ಗ್ರೀಕ್ ಗ್ರೀಕರು ರೋಮನರು ಇವರ ಮಧ್ಯದಲ್ಲಿ ಪ್ರಿಯರಾದ ದೇವರ ಮಕ್ಕಳಿರ, ಈ ಅನ್ಯರು ಆಚರಣೆ ಮಾಡುವಂಥ ಹಬ್ಬಗಳು ನಡೆಯುವಂಥ ದಿನಗಳವು. ಅವೆಲ್ಲವನ್ನು ಕೂಡ ಏನು ಮಾಡ್ತಾರೆ ಅಂತ ನೋಡುವಾಗ ರದ್ದು ಮಾಡ್ತಾರೆ. ಯಾರು? ಈ ಕಾನ್ಸ್ಟೆಂಟ್ ಎಂಬುವಂಥ ಚಕ್ರವರ್ತಿ ಅದನ್ನು ರದ್ದು ಮಾಡ್ತಾರೆ. ರದ್ದು ಮಾಡಿ ಯಾವುದನ್ನು ನೇಮಿಸ್ತಾರಂತ ನೋಡುವಾಗ ಕ್ರಿಸ್ಮಸ್ ಅನ್ನುವಂಥದ್ದು, ಈ ಹಬ್ಬ ಮಾಡ್ಕೊಳ್ತೀರ ಮಾಡ್ಕೊಳ್ಳಿ ಅಂತೇಳಿ ನೇಮಿಸುವಂಥದ್ದು ನಡೆಯುತ್ತೆ ಕಾನ್ಸ್ಟೆಂಟ್ ಮೂಲಕ. ಅದಕ್ಕಿಂತ ಮುಂಚಿತವಾಗಿ ಏನ್ರಿ, ಇವ್ರು ನೇಮಿಸುವುದಕ್ಕಿಂತ ಮುಂಚಿತವಾಗಿ ಕ್ರೈಸ್ತರ ಮಧ್ಯದಲ್ಲಿ ಹಬ್ಬಗಳು ಇದೆಯಾ ಇಲ್ವಂತ ನೋಡುವಾಗ ಏನ್ರಿ, ಎಲ್ಲಿ ಕೂಡ ಕ್ರೈಸ್ತರು ಹಬ್ಬ ಮಾಡಿಕೊಂಡ ಹಾಗೆ ಕಾಣಲ್ಲ ರೀ. ಕ್ರೈಸ್ತರಿದ್ದಾರಲ್ಲ, ಈ ಅಪೋಸ್ತಲರ ಮೂಲಕ ದೇವರ ಸಭೆ ಪ್ರಾರಂಭವಾಗುತ್ತೆ. ದೇವರ ಸಭೆ ಪ್ರಾರಂಭವಾದಾಗ ಅವರ ಮಧ್ಯದಲ್ಲಿ ಎಲ್ಲಿ ಕೂಡ ಹಬ್ಬಗಳು ಆಚರಣೆ ಮಾಡಿದ ಹಾಗಿರಲ್ಲ. ಮತ್ತು ಹಬ್ಬಗಳೆನ್ನುವಂಥದ್ದು ಇವರ ಕಾಲದಲ್ಲಿ ಪ್ರಾರಂಭವಾಗುತ್ತೆ. ಅವ್ರ ಉದ್ದೇಶ ಏನಪ್ಪ ಅಂತ ನೋಡುವಾಗ, ಅವತ್ತು ಪ್ರತ್ಯೇಕವಾಗಿ ದೇವರನ್ನ ಘನಪಡಿಸ್ರಿ, ದೇವರನ್ನ ಮಹಿಮೆ ಪಡಿಸ್ರಿ, ಎಲ್ಲರೂ ಸಭೆಯಾಗಿ ಕೂಡ್ರಿ, ಎಲ್ಲರೂ ಸಭೆಯಾಗಿ ಕೂಡಿ ದೇವರನ್ನ ನೆನಪು ಮಾಡ್ಕೊಳ್ಳಿ ಅಂತ. ಆದರೆ ದೇವರ ಉದ್ದೇಶ ನೋಡುವಾಗ ಪ್ರತಿನಿತ್ಯ ದೇವರನ್ನ ನೆನಪು ಮಾಡ್ಕೊಳ್ಬೇಕು, ಪ್ರತಿನಿತ್ಯ ದೇವರ ಧ್ಯಾನದಲ್ಲಿರಬೇಕು, ಪ್ರತಿನಿತ್ಯ ದೇವರ ಕಾರ್ಯಕ್ರಮಗಳಲ್ಲಿರಬೇಕು. ಒಂದು ದಿನ ಎರಡು ದಿನ ಯಾವಾಗೋ ಒಂದು ಸಾರಿ ಅಲ್ಲ, ಅದೆಲ್ಲ ಕೂಡ ಹಳೆ ಒಡಂಬಡಿಕೆ. ಆದರೆ ಇವ್ರು ನೇಮಿಸಿದ್ದಾರೆ. ಹೋಗ್ಲಿ, ನೇಮಿಸಿದ್ರು ಕೂಡ ಅದರಲ್ಲಿ ದೇವರ ಕಾರ್ಯಕ್ರಮಗಳು ನಡೆದಾಗ ಸಂತೋಷ ಪ್ರಿಯರೇ. ಆದರೆ ಹಾಗೆ ನಡೀತಾ ಇದೆಯಾ ಇಲ್ವಾ ಇನ್ನೊಂದು ಪ್ರಿಯರ ದೇವ್ರ ಮಕ್ಕಳಿರ, ನೀವೇ ಒಂದು ಸಾರಿ ಯೋಚನೆ ಮಾಡಿ.
ದೇವರು ಮೆಚ್ಚುವಂಥ ಕಾರ್ಯಕ್ರಮ ನಡೆಯದೆ ಹೋದರೆ ನಾವು ಮೋಸ ಹೋಗ್ತೀವಿ ಪ್ರಿಯರೇ. ಅದು ಕೂಡ ಯಾವ ಆಧಾರದಿಂದ ನೇಮಿಸಿದ್ದಾರೆ ಈ ಡಿಸೆಂಬರ್ ತಿಂಗಳ ಅಂತ ನೋಡುವಾಗ, ಯಾವ ಆಧಾರ? ಯೇಸು ಕ್ರಿಸ್ತರು ಜನ್ಮಿಸಿರುವಂಥ ದಿನಾಂಕ ಇದೇನಾ, ಅಂದರೆ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕೇನಾ ಅಂತ ನೋಡುವಾಗ ಒಂದು ಅಂದಾಜಾಗಿ ನೇಮಿಸ್ತಾರೆ. ಅಂದಾಜೆಯಾಗಿ ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ, ಇವಾಗ ಯೇಸು ಕ್ರಿಸ್ತರು ಜನ್ಮಿಸುವುದಕ್ಕಿಂತ ಮುಂಚಿತವಾಗಿ ಯಾರು ಚಕ್ರವರ್ತಿ ಇರ್ತಾರೆ, ಚಕ್ರವರ್ತಿ ಯಾರಿದ್ದಾರೆ, ಯೇಸು ಕ್ರಿಸ್ತರ ಕಾಲದಲ್ಲಿ ಚಕ್ರವರ್ತಿಗಳು ಯಾರಿದ್ದಾರೆ, ಯೇಸು ಕ್ರಿಸ್ತರು ಭೂಲೋಕಕ್ಕೆ ಬಂದಿರುವಂಥ ಆ ಕಾಲದಲ್ಲಿ ಚಕ್ರವರ್ತಿಗಳು ಯಾರಿದ್ದಾರೆ, ಅವನ್ನೆಲ್ಲ ಕೂಡ ಲೆಕ್ಕ ಮಾಡಿ ಒಂದು ದಿನವನ್ನು ನೇಮಿಸುವಂಥದ್ದು ನಡೆಯುತ್ತೆ. ಯೇಸು ಕ್ರಿಸ್ತರು ಹುಟ್ಟೋದಕ್ಕಿಂತ ಮುಂಚಿತವಾಗಿ, ಅಂದರೆ ಭೂಲೋಕಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ಯಾರು ಪರಿಪಾಲನೆ ಮಾಡ್ತಾ ಇದ್ದರು ರೋಮಾ ಸಾಮ್ರಾಜ್ಯವನ್ನಂತ ನೋಡುವಾಗ ಏನ್ರಿ, ಜೂಲಿಯಸ್ ಎಂಬುವಂಥ ಒಬ್ಬ ಚಕ್ರವರ್ತಿ ಇದ್ದಾನೆ ಪ್ರಿಯರು. ಒಂದ್ಸಾರಿ ತೋರಿಸಪ್ಪ ಜೂಲಿಯಸ್ ಎಂಬ ಒಂದು ಚಕ್ರವರ್ತಿ. ಹಾಂ ಪ್ರಿಯರಾದ ದೇವರ ಮಕ್ಕಳಿರ, ಈ ಜೂಲಿಯಸ್ ಜೂಲಿಯಸ್ ಎಂಬ ಚಕ್ರವರ್ತಿ ಕ್ರೈಸ್ತ ಪೂರ್ವ ನಲವತ್ತೊಂಬತ್ತರಿಂದ ನಲವತ್ನಾಲ್ಕರವರೆಗೆ, ಕ್ರೈಸ್ತ ಪೂರ್ವ ನಲವತ್ತೊಂಬತ್ತರಿಂದ ನಲವತ್ನಾಲ್ಕುವರೆಗೆ ಈತನ ಪರಿಪಾಲನೆ, ಈತನ ಆಳ್ವಿಕೆ ಇರುತ್ತೆ. ರೋಮ ಸಾಮ್ರಾಜ್ಯವನ್ನು ಆಳಿರುವಂಥ ಚಕ್ರವರ್ತಿ ಜೂಲಿಯಸ್ ಚಕ್ರವರ್ತಿ. ಈತನ ಕಾಲ ಮುಗಿದ ಮೇಲೆ ಈತನ ಮಗನು ಬರ್ತಾನೆ. ಈತನ ಮಗನ ಹೆಸರು ಏನಪ್ಪ ಅಂತ ನೋಡುವಾಗ ಅಗಸ್ಟಸ್. ನೆಕ್ಸ್ಟ್ ಇನ್ನೊಂದು ಪೇಜ್ ಹಾಕ್ಪ. ಈತನ ಮಗನ ಹೆಸರು ಏನಂತ ನೋಡುವಾಗ ಅಗಸ್ಟಸ್. ಹ್ಮ್ ಈತನು ಬರ್ತಾನೆ ಪ್ರಿಯರೇ. ಈತನ ಕಾಲ ಯಾವಾಗ, ಈ ಅಗಸ್ಟಸ್ ಎಂಬುವಂಥ ಈತನ ಕಾಲ ಯಾವಾಗ ಅಂತ ನೋಡುವಾಗ ಕ್ರಿಸ್ತ ಪೂರ್ವ ಮೂವತ್ತರಿಂದ ಹದಿನಾಲ್ಕು, ಕ್ರಿಸ್ತ ಪೂರ್ವ ಮೂವತ್ತರಿಂದ ಹದಿನಾಲ್ಕನೇ ಶತಮಾನದವರೆಗೆ, ಅಂದರೆ ಕ್ರಿಸ್ತ ಪೂರ್ವ ಈತನು ಚಕ್ರವರ್ತಿಯಾಗಿರುವಂಥ ಅಗಸ್ಟಸ್ ಎಂಬುವಂಥ ವ್ಯಕ್ತಿ. ಈತನ ಹೆಸರು ಅಗಸ್ಟಸ್ ಅಂತ.